ಆದ್ರ ನೆನಪಿರ್ಲಿ, ಧರ್ಮಕ್ಕೆ ಜಯ ಆಗ್ತದ ಅಂತ ಹೇಳ್ಯಾರ. ಇದು ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮನ ನಾಡದ. ನಮ್ಮ ಜಿಲ್ಲೆಗೆ ಅವ್ರ ಜಿಲ್ಲಾಧಿಕಾರಿಗಳು ಬಂದಾರಂದ್ರ ಅವ್ರು ನಮ್ಮ ಜಿಲ್ಲೆಯೊಳಗಿರೋ ಮಟ್ಟ ರೈತರು ಯಾರು ಕಣ್ಣಿ ಹಾರ್ ಕಣ್ಣೀರ್ ಹಾಕಂಗಿಲ್ಲ ಅಂತ ನಮ್ಗೆ ವಿಶ್ವಾಸ. ಅರವತ್ತೊಂಬತ್ತು ಕೆರೆ ರಾಯಬಾಗ್ ತಾಲೂಕಿನಾಗ ಸರ್, ಎರಡು ಎಂ ಎಲ್ ಎಗಳಿದ್ದು ಒಂದು ಕೆರೆ ತುಂಬಕ್ಕಾಗಿರ್ಲಿಲ್ಲ. ಒಂದ ದಿನ ಹೋರಾಟ ಮಾಡಿದಾಗ ಐವತ್ತೊಂಬತ್ತು ಕೆರೆ ಇಲ್ಲ, ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು. ಎಂಬತ್ತಾರು ಕೋಟಿ ರೂಪಾಯಿ ಬಿಲ್ ಹಾಕ್ಯಾರ, ಎಲ್ಲ ಮಾಡಿದ್ರು. ಆದ್ರೆ DC ಅವರು ಒಂದ ದಿನ ಬಂದು ಆಜ್ಞೆ ಮಾಡಿದಕ್ಕಾಗಿ ಇನ್ನು ಮೂರ್ನಾಲ್ಕು ದಿನದೊಳಗೆ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದೊಳಗೆ ಆರು ಸಾವಿರ ಸಂಖ್ಯೆ ರೈತರ ರಾಯಬಾಗ್ದೊಳಗೆ ಒಂದ ದಿನದೊಳಗೆ ಕೂಡಿದ್ದೇವೆ. ನಲವತ್ತು ಕೋಟಿದೊಂದು ಬೇರೆ ಹಗರಣಾಗೋದು ಬಂದಾಯ್ತು. ನೀರಾವರಿ ಅಧಿಕಾರಿಗಳು ಬಂದೆಲ್ಲ ಕ್ಷಮಾ ಕೇಳಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. DC ಅವರು ಆರ್ಡರ್ ಮಾಡಿದ್ರು. ಇನ್ನು ನಾಲ್ಕರಿಂದ ಐದು ದಿನದೊಳಗೆ ಕೆರೆಗೆ ನೀರಾವರಿ ಚಾಲೂ ಆಗ್ತದೆ. ಇದು ನಮ್ಮ ಜಿಲ್ಲಾಧಿಕಾರಿಗಳ ಒಂದು ಹೆಮ್ಮೆ ವಿಷಯ ಇದು. ಇದರೊಂದಿಗೆ ನಾನು ಜಿಲ್ಲಾಧಿಕಾರಿಗಳಿಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ ವೈಯಕ್ತಿಕವಾಗಿ, ನನಗೇನು ವೈಯಕ್ತಿಕ ಲಾಭ ಇಲ್ಲ.